ಮಾನ್ಯ ಅಧ್ಯಕ್ಷರೇ,
ಕೌಜಲಗಿ ಮಹಾಂತೇಶ್, ಕೌಜಲಗಿ ಮಹಾಂತೇಶ್, ಕೂತ್ಕೊಳ್ಳಿ, ಎಲ್ಲ ಕೂತ್ಕೊಳ್ಳಿ,
ದಯವಿಟ್ಟು ಈ ದಲಿತರಿಗೆ ನ್ಯಾಯ ಕೊಡಬೇಕು, ದಲಿತರಿಗೆ ನ್ಯಾಯ ಕೊಡಬೇಕು,
ಕೌಜಲಗಿ ಮಹಾಂತೇಶ್,
ದಲಿತರು ದಲಿತರಿಗೆ ನ್ಯಾಯ ಕೊಡಬೇಕಿದು.
ಕೌಜಲಗಿ ಮಹಾಂತೇಶ್.
ಸನ್ಮಾನ್ಯ ಅಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ,
ಕೊಟ್ಟಿದ್ದೀರಿ ನಾವು.
ಇಲ್ಲ ಇಲ್ಲ.
ನಡ್ಕ ಬಂದಿರತಕ್ಕಂಥದ್ದು. ಏ ಕೇಳ್ರಿ
ಕ್ವಶನ್
ಅಲ್ಲ ಸರ್,
ಸ್ವಲ್ಪ,
ಕ್ವಶನ್ ಅವರ್ ಅವಾಗ
ಈ ತರ ಹಗರಣ ಯಾವತ್ತೂ
ನಾವು we are ready
question hour ಮುಗಿಲಿ ಈಗ.
ನಡೆದಿಲ್ಲ,
we are ready for any debate.
ಈ ತರ ಹಗರಣ ಯಾವತ್ತೂ ನಡೆದಿಲ್ಲ ಇತಿಹಾಸದಲ್ಲಿ, ಕರ್ನಾಟಕದ ಇತಿಹಾಸದಲ್ಲಿ ಯಾವತ್ತೂ ನಡೆದಿಲ್ಲ ಈ ತರ ಹಗರಣ.
ನಾವು ಯಾವತ್ತೂ ಕೂಡ ಚರ್ಚೆ ಮಾಡಕ್ಕೆ ಎದುರ್ಕೊಳ್ಳಲ್ಲ, ಚರ್ಚೆ ಮಾಡಕ್ ತಯಾರಾಗಿದ್ದೀವಿ.
ಈ ತರ ಹಗರಣ ಯಾವತ್ತೂ ನಡೆದಿಲ್ಲ.
ಆದ್ರೆ ನಿಯಮಾವಳಿಗಳ ಪ್ರಕಾರ ಸಭೆ ನಡಿಬೇಕು. ಈಗ ನೀವು ಕ್ವಶನ್ ಅವರ್ ತಗೊಂಡಿದ್ದೀರಿ, ಕ್ವಶನ್ ಅವರ್ ತಗೊಂಡಾದ್ಮೇಲೆ ನೀವು ಅವ್ರಿಗೆ ಅವಕಾಶ ಮಾಡಿಕೊಡಿ.
ಈಗ ಕ್ವಶನ್ ಅವರ್ ಆದ ನಂತರ ನಿಮ್ಗೆ ಅವಕಾಶ ಕೊಡ್ತೇನೆ.
ಏನ್ ಸಬ್ಮಿಟ್ ಮಾಡ್ಬೇಕು ಅಂತಾರೆ,
ಇಬ್ಬರು ಸದಸ್ಯರು
ಕ್ವಶನ್ ಆದ ನಂತರ ನಿಮ್ಗೆ
ಏನ್ ಸಬ್ಮಿಷನ್ ಮಾಡ್ಬೇಕು ಅಂತಾರೆ,
ಇಬ್ಬರು
ಅವಕಾಶ ಕೊಡ್ತೇನೆ.
ಮಾಡಿ ಮಾಡ್ಲಿ.
ಸದಸ್ಯರಿದ್ದಾರೆ ಇಲ್ಲಿ.
ಅದನ್ನ ಬಿಟ್ಟು
ನೀವು ನೋಡಿ, ಇದು ಸರಿಯಲ್ಲ,
ಅರೆಸ್ಟ್ ಮಾಡಿದ್ದಾರೆ,
ಗಲಾಟೆ ಮಾಡಿದ್ರೆ ಎಲ್ಲ ಯಾಕೆ
ಯಾಕಂದ್ರೆ ನಿಮ್ಗೆಲ್ಲರಿಗೂ
ಕಾನೂನು ಅರೆಸ್ಟ್
ಕೂತ್ಕೊಂಡು ಗಲಾಟೆ
ಕೂಡ ಬಹಳ
ಮಾಡಿದ್ದಾರೆ. ಈಗ
ಮಾಡಿದ್ರೆ
ಸ್ಪಷ್ಟವಾಗಿ
ಎಷ್ಟು
ನಮಗೂ ಗಲಾಟೆ ಮಾಡಕ್
ಗೊತ್ತಿದೆ, ನಿಮ್ಗೆ
ನುಂಗಿದ್ದಾರೆ, ಎಷ್ಟು ಎಕರೆ ನೀರು
ಬರ್ತದೆ,
ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ.
ಕುಡ್ದಿದ್ದಾರೆ ಈ ದಲಿತರ ಹಣ, ಅದನ್ನ
ನಮಗೂ ಗಲಾಟೆ ಮಾಡಕ್ ಬರ್ತದೆ.
ಪ್ರಶ್ನೋತ್ತರ ಮುಂಚೆ ಯಾವ
ಚರ್ಚೆ ಆಗ್ಬೇಕು.
ಏನ್ ಬಹಳ
ಸಬ್ಜೆಕ್ಟ್ ಇಲ್ಲ.
ದಯವಿಟ್ಟು
ದೊಡ್ಡದಾಗಿ ಆರೋಪ ಮಾಡ್ತೀರಲ್ಲ, ವೀರಯ್ಯನ ಬಂಧಿಸಿದಿರಲ್ಲ, ಯಾಕೆ ಪ್ರಸ್ತಾಪ ಮಾಡ್ತಾ ಇಲ್ಲ ನೀವು?
ಪ್ರಶ್ನೋತ್ತರ ಆದ ನಂತರ ನಿಮ್ಗೆ ಏನು ಬೇಕಾದ್ರೂ ಮಾತಾಡ್ಲಿಕ್ಕೆ ನಾವು ಅವಕಾಶ ನಾವು ಕೊಡ್ತೇವೆ.
ವೀರಯ್ಯನ
ಲಪ್ಟಾಯಿಸಿದ್ದಾರೆ.
ಎಲ್ಲ ಕೂಡ ಪ್ರಶ್ನೋತ್ತರ ಆದ ನಂತರ ನಿಮಗೆಲ್ಲ ಗೊತ್ತಿದೆ ಅಲ್ಲ.
ಬಂಧಿಸಿದ್ದಾರೆ ಎಸ್ I T, ಯಾಕೆ ಮಾತಾಡ್ತಾ ಇಲ್ಲ? ಯಾ ಅದು ಸರ್ಕಾರ ದುಡ್ಡಲ್ಲ?
ಪ್ರಶ್ನೋತ್ತರ ಆದ ನಂತರ ನಿಮ್ಗೆ ಯಾಕೆ ನಿಮ್ಗೆ
ಒಬ್ಬ
ಬಾಯಿ ಬಂದಾಗ ಏನೋ ಮಾತಾಡ್ತೀರಲ್ಲ
ಅರ್ಧ ಗಂಟೆಯಲ್ಲಿ ಪ್ರಶ್ನೋತ್ತರ ಮುಗೀತದೆ, ಯಾಕೆ
ಒಬ್ಬ ಅಧಿಕಾರಿ
ನಿಮ್ಗೆ. ಮಾನ್ಯ ಅಧ್ಯಕ್ಷರೇ,
ಅನಗತ್ಯವಾಗಿ ಚರ್ಚೆ ಮಾಡ್ಬೇಕು?
ಅಧಿಕಾರಿ Dalit
we are ready for any debate.
ಅಧ್ಯಕ್ಷ ಅಧ್ಯಕ್ಷ
ವಿರೋಧ ಪಕ್ಷದವರು ಯಾವುದೇ ಪ್ರಶ್ನೆ ಕೇಳಿದ್ರು ಕೂಡ, ಯಾವುದೇ ಚರ್ಚೆ ಮಾಡಿದ್ರು ಕೂಡ ನಮ್ಮ ಸರ್ಕಾರ ಉತ್ತರ ಕೊಡ್ಲಿಕ್ಕೆ ತಯಾರಾಗಿದೆ, ಸಮರ್ಥವಾಗಿದೆ.
ಸರ್, ಮಾನ್ಯ ಅಧ್ಯಕ್ಷ,
ಅದರಿಂದ ಅವರು
ಮಾನ್ಯ
ದಲಿತರಿಗೆ ಗೌರವ ಬರ್ತಾ ಇದ್ರೆ
ನಿಯಮಾವಳಿಗಳನ್ನೆಲ್ಲ ಗಾಳಿ ತೂರಿ
ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ,
ನಿಯಮಾವಳಿಗಳ ಪ್ರಕಾರ ಸಭೆ ನಡೀಬೇಕು.
ಸರ್,
ದಲಿತರ ಬಗ್ಗೆ ಕಾಳಜಿ ಇದ್ರೆ ಪ್ರಶ್ನೆಗೆ ಉತ್ತರ, ಪ್ರಶ್ನೋತ್ತರ ಮುಂಚೆ ಕೊಡಿ.
ಸಭೆ ತಾವು ನಡೆಸೋರು, ನೀವು ಈಗ ಕರೆದಿದ್ದೀರಿ, ಕ್ವಶನ್ ಅವರ್ ಪ್ರಾರಂಭ ಆಗಿದೆ, ಪ್ರಶ್ನೆ ಕೇಳಿ ಆಮೇಲೆ ಅವ್ರು ಏನ್ ಹೇಳ್ಬೇಕು ಅದನ್ನ ಹೇಳ್ತಾರೆ.
ದಲಿತರಿಗೆ
ನೀವು ಅವಕಾಶ ಕೊಟ್ರೆ ಮಾಡ್ತಾರೆ, ಚರ್ಚೆ ಮಾಡಿ, ನಾವು ಉತ್ತರ
ದಲಿತರ ಬಗ್ಗೆ ಕಾಳಜಿ ಇದ್ರೆ,
ಈಗ
ಕೊಡ್ತೀವಿ ತಯಾರಾಗಿ.
ದಲಿತರ ಬಗ್ಗೆ ಕಾಳಜಿ ಇದ್ರೆ ಇಮಿಡಿಯೇಟ್ ಆಗಿ ಇವ್ರಿಗೆ ಅವಕಾಶ ಕೊಡಿ.
ನೋಡಿ, ನಾನು ಹೇಳುದು ಕೇಳಿ, ನಾನು ಹೇಳುದು ಕೇಳಿ, ನೀವು ಮಾತಾಡ್ಲೇಬೇಕಂತೇಳಿ ಮಾತಾಡಬೇಡಿ.
ದಲಿತರ ಬಗ್ಗೆ ದಲಿತರ ಬಗ್ಗೆ ಜನರ
ಈಗ ಇಲ್ಲಿ ಪ್ರಶ್ನೋತ್ತರ
ಸರ್,
ಆಯ್ತಪ್ಪ,
ಇದೆ.
ಅಧ್ಯಕ್ಷರೇ,
ನೀವೆಲ್ಲ ನೀವೆಲ್ಲ ಅಧಿಕಾರದಲ್ಲಿ ಇದ್ದವರು,
ಪ್ರಶ್ನೋತ್ತರ ಆದ ನಂತರ ಎಲ್ಲ ನಮ್ಮ ನಿಯಮ
ಅಧ್ಯಕ್ಷರೇ,
ಯಾವ್ಯಾವ ಅವಕಾಶ ಕೊಟ್ಟಿದ್ದೀರಿ?
ಪ್ರಕಾರ ನಾವು ಅವಕಾಶ ಎಲ್ಲ ಕೊಡ್ತೇವೆ.
ಅಡ್ಜರ್ನ್ಮೆಂಟ್
ಅಧ್ಯಕ್ಷರೇ,
ನೀವು ಪ್ರಶ್ನೋತ್ತರ ಮಾಡ್ಲಿಕ್ಕೆ ನೀವು ಅವಕಾಶ ಕೊಡದಿದ್ರೆ ಹೇಗೆ?
ಮೋಷನ್ಗೆಲ್ಲ ಅವಕಾಶ ಕೊಟ್ಟಿದ್ದೀರಿ ಚರ್ಚೆ ಮಾಡ್ಲಿಕ್ಕೆ?
ಅಧ್ಯಕ್ಷರೇ,
ನೀವೆಲ್ಲ ಹಿರಿಯ ಸಚಿವರಿದ್ದೀರಲ್ಲ, ಅನಗತ್ಯವಾಗಿ ಮಾತಾಡಿದ್ರೆ ಯಾಕೆ ನೀವು?
ಕ್ವಶನ್ ಅವರ್ ಆದ್ಮೇಲೆ ಮಾಡಿರೋದು ಎಲ್ಲ ಎಲ್ಲ ಕ್ವಶನ್ ಅವರ್ ಆದ್ಮೇಲೆ ಮಾಡಿರೋದು. ನೀವು ನೀವು ಇದ್ದು ಇರುವಾಗ ಒಂದು, ಈಗ ವಿಧ ವಿರೋಧ ಪಕ್ಷಕ್ಕೆ ಬಂದು ಜನ ನಿಮಗೆ ತಕ್ಕ ಪಾಠ ಕಲಿಸಿದ್ರು, ಬುದ್ಧಿ ಬರ್ಲಿಲ್ಲ ನಿಮ್ಗೆ.
ನಿಮ್ಗೆಲ್ಲ ಗೊತ್ತಿದೆ ಬಹಳ ಚೆನ್ನಾಗಿ.
ಮಾನ್ಯ ಮಾನ್ಯ ಅಧ್ಯಕ್ಷರೇ,
ಪ್ರಶ್ನೋತ್ತರ ಪ್ರಶ್ನೋತ್ತರ ಅವಕಾಶ ಕೊಡುವ,
ಭ್ರಷ್ಟಾಚಾರ,
ನಾವು ಮಾನ್ಯ ಅಧ್ಯಕ್ಷರೇ,
ಪ್ರಶ್ನೋತ್ತರ ಅವಕಾಶ ಕೊಡಿ.
ಮಾನ್ಯ ಅಧ್ಯಕ್ಷರೇ,
ಭ್ರಷ್ಟಾಚಾರ ಇದು.
ಇವರು ಜನರ ಹಣ
ದಲಿತರ ಹಣ ತಿಂದಿರೋದು ಇದು. ದಲಿತರ ಹಣ ನುಂಗಿರೋದು
ಮಾನ್ಯ ಅಧ್ಯಕ್ಷರೇ,
ಜನರ ಹಣದ ಬಗ್ಗೆ ಮಾತಾಡ್ಲಿಕ್ಕೆ ಇವ್ರಿಗೆ ಯಾವುದೇ ನೈತಿಕತೆ ಇಲ್ಲ.
ಅಧ್ಯಕ್ಷರೇ. ದಲಿತರ ಹಣವನ್ನ ತಾವು ಸಂವಿಧಾನ
ಮಾನ್ಯ ಅಧ್ಯಕ್ಷರೇ,
ಇವ್ರ ಕಾಲದಲ್ಲಿ ಆಗಿರ್ತಕ್ಕಂಥ ಅನಾಹುತಗಳು ಎಷ್ಟು ಲೂಟಿ ಹೊಡೆದಿದ್ದಾರೆ ಅದನ್ನೆಲ್ಲ, ಅದಕ್ಕೋಸ್ಕರ ಅವರೆಲ್ಲ
ಓದಿದ್ದೀರಾ, ಸಂವಿಧಾನವನ್ನ ಓದಿದ್ದೀರಾ, ನಮ್ ಕೈಲಿ ಓದಿಸಿದ್ದೀರಾ ಸಂವಿಧಾನವನ್ನ. ಸಂವಿಧಾನ ಬರೆದಂತ ಅಂಬೇಡ್ಕರ್ಗೆ ಗೌರವ
ಮಾನ್ಯ ಮಾನ್ಯ
ಕೂತಿರೋದು ಅಲ್ಲಿ.
ಕೊಡ್ಬೇಕಾದ್ರೆ
ಅಧ್ಯಕ್ಷರೇ.
ಅದಕ್ಕೋಸ್ಕರ ಮಾನ್ಯ ಅಧ್ಯಕ್ಷರೇ, ನಾವು
ಪ್ರಶ್ನೋತ್ತರ ಮುಗಿಲಿವ್ರೆ
ನೀವು
ವಾಲ್ಮೀಕಿ ಹಗರಣ ಇರ್ಬೋ ವಾಲ್ಮೀಕಿ ಪ್ರಕರಣ ಇರ್ಬೋದು ಅಥವಾ ಯಾವುದೇ ಪ್ರಕರಣ ಇರ್ಬೋದು, ಮಾತಾಡ್ಲಿಕ್ಕೆ ಚರ್ಚೆ ಮಾಡ್ಲಿಕ್ಕೆ ತಯಾರಾಗಿದ್ದೇವೆ.
ಪ್ರಶ್ನೆ ಕೊಡಿ.
ನೀವು ನಿಯಮಾವಳಿ ಪ್ರಕಾರ ಸಭೆ ನಡೆಸಿ ಅಷ್ಟೇನೆ.
ಹೇಳ್ತಾರಲ್ಲ ಪ್ರಶ್ನೆ.